ವಾದಿಗಳು ಮಾತಾಡ್ತಾರೆ.
ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ರಾಮಸ್ವಾಮಿ ಆರೋಲಿ, KRS ಪಕ್ಷದ ರಾಯಚೂರು ಜಿಲ್ಲಾ ಯುವ ಘಟಕ ಅಧ್ಯಕ್ಷ. ಕನ್ನಡಿಗರ ಆಗ್ರಹ ಸಮಾವೇಶಕ್ಕೆ ಬಂದಿರತಕ್ಕಂಥ ನನ್ನ ಎಲ್ಲ ವೀರ ಸೇನಾನಿಗಳಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಮುಂದನೇದಾಗಿ ಎರಡು ವಿಚಾರ ಫಸ್ಟ್ಗೆ ಇದು ಮುಗಿಸ್ಬಿಡ್ತೇನೆ, ಯಾಕಂದ್ರೆ ಕನ್ನಡಿಗರ ಆಗ್ರಹ ಸಮಾವೇಶ, ಆಮೇಲೆ ಒಂದು 2-3 ನಿಮಿಷದಲ್ಲಿ ನಾನು ಒಂದು ಹಾಡು ಹಾಡುತ್ತೇನೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ವಿಶೇಷವಾಗಿ ಕನ್ನಡಿಗರ ಏಳಿಗೆಗಾಗಿ, ಕನ್ನಡಿಗರ ಒಂದು ಭಾಷೆಗಾಗಿ, ಈ 7 ಕೋಟಿ ಕನ್ನಡಿಗರ ಒಂದು ಭವಿಷ್ಯಕ್ಕಾಗಿ ಇವತ್ತು ವಿಶೇಷವಾಗಿ ಪ್ರಾಮಾಣಿಕತೆಯಿಂದ ಇವತ್ತು ಬಂದಿರತಕ್ಕಂಥ ನನ್ನೆಲ್ಲ ವೀರ ಸೇನಾನಿಗಳಿಗೆ ನಮ್ಮ KRS ಪಕ್ಷದ ವತಿಯಿಂದ ನಾನು ನಮಸ್ಕಾರ ಸಲ್ಲಿಸುತ್ತಾ, ನಾನು ಒಂದು ನಮ್ಮ KRS ಪಕ್ಷದ ಬಗ್ಗೆ ಒಂದು ಸಿದ್ಧಾಂತಗಳು ಮತ್ತು ನಮ್ಮ ಒಂದು ಸಾಮರ್ಥ್ಯದ ಬಗ್ಗೆ ನಾನು ರಚನೆ ಮಾಡಿರ್ತಕ್ಕಂಥ ಒಂದು ಹಾಡನ್ನು ಹಾಡುತ್ತೇನೆ ಬಂಧುಗಳೇ. ಏಕೆಂದ್ರೆ ನಮ್ಮ KRS ಪಕ್ಷವನ್ನು ಕೆಲವರು ಏನು ಅನ್ಕೊಂಡ್ರಂದ್ರೆ, ಏನೋ KRS ಪಕ್ಷದವರು ಏನೋ ಮಾಡ್ತಾರೆ, ಏನೋ ಹೋಗ್ತಾರೆ ಬಿಡು, ಏನೋ ಸುಳ್ಳು ಕೇಸ್ ಹಾಕ್ತಂದ್ರೆ ಅವರು ಮನೆಯಲ್ಲಿ ಇರ್ತಾರೆ ಅನ್ಕೊಂಡ್ರೆ ಅವರು ಭ್ರಮೆ. ಆದ್ದರಿಂದ ನಾನು ಆ ಕೆಲವು ಭ್ರಷ್ಟ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ ಮತ್ತು ಕೆಲವು ಚಮಚಗಿರಿ ಮಾಡತಕ್ಕಂತಹ ಲೀಡರ್ಗಳಿಗೆ ಹೇಳ ಬಯಸುವುದೇನೆಂದರೆ, ನೀವು ಅಂದುಕೊಂಡಾಗೆ ನಾವು KRS ಪಕ್ಷದವರು, ನೀವು ಅಂದುಕೊಂಡಾಗೆ ನಾವು ಸಾಮಾನ್ಯರಲ್ಲಂದು ಹೇಳಬೇಕಾಗುತ್ತದೆ ಬಂಧುಗಳೇ. ಆದ್ದರಿಂದ KRS ಪಕ್ಷದವರನ್ನು ಏನು ಅಂದುಕೊಂಡಿರೋ ಭ್ರಷ್ಟಾಧಿಕಾರಿಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲವೋ? ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವಿಲ್ಲವೋ ಭ್ರಷ್ಟಾಧಿಕಾರಿಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲವೋ? ಏಕೆಂದ್ರೆ ನಮ್ಮ KRS ಪಕ್ಷದವರನ್ನು ಏನ್ ಅಂದ್ಕೊಂಡಿದ್ದಾರೆ, ಇವತ್ತು 12 ಹಕ್ಕೊತ್ತಾಯವಿದಾವಲ್ಲ ಇವು ಸಾಮಾನ್ಯ ಜನ ಧ್ವನಿಯಾಗಿ, ಮುಗ್ಧ ಜನರ ಧ್ವನಿಯಾಗಿ, ಅಂತದ್ರಲ್ಲಿ ನಾವು ನ್ಯಾಯಪರವಾಗಿರತಕ್ಕಂಥ ನಮ್ಮ ಹೋರಾಟವನ್ನು ನೀವು ಕುಗ್ಗಿಸ್ಬೇಕಂದ್ರೆ ನಿಮ್ಮ ಭ್ರಮೆ. ಆದ್ದರಿಂದ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟರಿಗೆ ಸಿಂಹ ಸ್ವಪ್ನ, ಮುಗ್ಧ ಜನರ ಪಾಲಿಗೆ ದೈವ ಸ್ವರೂಪ ನಾವು, ಸಾಮಾನ್ಯ ಜನರ ಧ್ವನಿಯಾಗಿ ನಿಂತಿರುವೆವು ನಾವು. ಇಂಥದರಲ್ಲಿ ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನಯ್ಯ? ಭ್ರಷ್ಟಾಧಿಕಾರಿಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲಯ್ಯ. ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನಯ್ಯ? ಹುಚ್ಚಪ್ಪಗಳಿರ, ನಿಮಗಿನ್ನೂ ಹುಳಿಗಾಲವಿಲ್ಲಯ್ಯ.
ಏಕೆಂದ್ರೆ ನಾವು KRS ಪಕ್ಷದವರು ನ್ಯಾಯ ಮತ್ತು ಧರ್ಮದ ಪರವಾಗಿರುವವರು. ಒಂದು ಬಾರಿ ಹೆಜ್ಜೆ ಇಟ್ಟರೆ ಹಿಂದೆ ತೆಗೆಯೋ ಮಾತಿಲ್ಲ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಭ್ರಷ್ಟ ಅಧಿಕಾರಿಗಳಿಗೆ ಮತ್ತು ಚಮಚಾಗಿರಿ ಮಾಡತಕ್ಕಂತ ಲೀಡರ್ಗಳಿಗೆ ಕೆಲವು ಏನ್ ಅಂದ್ಕೊಂಡ್ರಲ್ಲ, ಅದರಿಂದ ನಾವು ಏನ್ ಹೇಳ್ತೇವೆ ಅಂದ್ರೆ, ನ್ಯಾಯ ಮತ್ತು ಧರ್ಮದ ಪರವಾಗಿ ನಮ್ಮ ಹೋರಾಟ, ಒಂದು ಬಾರಿ ಹೆಜ್ಜೆ ಇಟ್ಟರೆ ಹಿಂದೆ ತೆಗೆಯೋ ಮಾತಿಲ್ಲಪ್ಪ, ಗೊಡ್ಡು ಬೆದರಿಕೆಗಳಿಗೆ ಎದರಲ್ಲ ಓಯಪ್ಪ, ಅನ್ಯಾಯ ಅಕ್ರಮಗಳನ್ನು ತಡೆಯೋರು ನಾವಪ್ಪ, ತ್ಯಾಗ ಮತ್ತು ಸೇವೆಗೆ ಸಿದ್ಧರಾಗಿ ಬಂದಿರೋದಪ್ಪ. ಇಂಥದ್ರಲ್ಲಿ ನೀವು ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನಯ್ಯ? ಹುಚ್ಚಪ್ಪಗಳಿರ ನಿಮಗಿನ್ನೂ ಹುಳಿಗಾಲವಿಲ್ಲಯ್ಯ. ನಮ್ಮ ಧ್ವನಿಯನ್ನು ಕುಗ್ಗಿಸಲು ಸಾಧ್ಯವೇನಯ್ಯ? ಭ್ರಷ್ಟಾಧಿಕಾರಿಗಳಿರ ನಿಮಗಿನ್ನೂ ಹುಳಿಗಾಲವಿಲ್ಲಯ್ಯ. ಏನಪ್ಪಾ ಅಂದ್ರೆ ಕೆಲವರು ಅದೇ ಹೇಳ್ತೀವಲ್ಲ, KRS ಪಕ್ಷದವರು ಏನ್ ಅನ್ಕೊಂಡ್ರೆ, ಮತ್ತಿನ್ನ ಒಂದ್ ಏನಂದ್ರೆ ವಿಶೇಷವಾಗಿ ನಾವು ಈ ಕರ್ನಾಟಕ ರಾಜ್ಯವನ್ನು ಆಳತಕ್ಕಂತಹ ಸಾಮಾನ್ಯರಲ್ಲಿ ಅಸಾಮಾನ್ಯರು, ಧೀಮಂತ ನಾಯಕರು, KRS ಪಕ್ಷದ ನಾಯಕರು. ಒಂದಲ್ಲ ಒಂದು ದಿನ ಈ ರಾಜ್ಯವನ್ನು ಆಳೇ ಆಳುತ್ತೇವೆ ಅಂತ ಹೇಳ್ಬೇಕಾಗುತ್ತದೆ. ಆದ್ದರಿಂದ ನೀವು ಅಂದ್ಕೊಂಡಾಗೆ ನಾವು KRS ಪಕ್ಷದವರು ಸಾಮಾನ್ಯರಲ್ಲಪ್ಪ ಅಂದ್ರೆ, ಆದ್ದರಿಂದ ಹೇಳ್ತೇನೆ ಅಂದ್ರೆ, KRS ಪಕ್ಷದವರು ಚಮಚಗಳಲ್ಲಪ್ಪ, KRS ಪಕ್ಷದವರು ಬ್ರೋಕರ್ಗಳಲ್ಲಪ್ಪ, ಈ ನಾಡನ್ನು ಆಳುವ ಧೀಮಂತ ನಾಯಕರು KRS ಪಕ್ಷದವರು, ಸುಳ್ಳು ಕೇಸಿಗೆ ಹೆದರುವ ಮಾತಿಲ್ಲೋ. ಈ ನಾಡನ್ನು ಆಳುವ ಧೀಮಂತ ನಾಯಕರು KRS ಪಕ್ಷದವರು, ಸುಳ್ಳು ಕೇಸಿಗೆ ಹೆದರುವ ಮಾತಿಲ್ಲೋ. ಏಕಪ್ಪ ಅಂದ್ರೆ ನಮ್ಮ ಕೆಲವು ಭ್ರಷ್ಟ ಪೊಲೀಸರು ಅಥವಾ ಏನೋ ಅವರು ಒಂದು KRS ಪಕ್ಷದವರು ಒಬ್ರಿರ್ತಾರೆ, ಇಬ್ರಿರ್ತಾರೆ, ಏನೋ ಒಂದ್ ಎರಡು ಕೇಸ್ ಹಾಕಿದ್ರೆ ಮನೇಲಿ ಇರ್ತಾರಂದ್ರೆ ನಿಮ್ಮ ಭ್ರಮೆ. ನೀವ್ ಎಷ್ಟು ಕೇಸ್ ಹಾಕ್ತೀರಾ ಅಷ್ಟು ಕಿಂಗ್ ನಾವು. ಏನಪ್ಪಾ ಅಂದ್ರೆ ನಾನು KRS ಪಕ್ಷದಲ್ಲಿ ಬರೋದಕ್ಕಿಂತ ಮುಂಚೆ ನಾನು ಶಕ್ತಿಹೀನ, ನಾನು ಶಕ್ತಿಹೀನ. ಯಾವಾಗ ನನ್ನ ಮೇಲೆ ಒಂದು ಕೇಸ್ ಆಯ್ತು, ಈ ರಾಜ್ಯವನ್ನು ಮುನ್ನಡೆಸ್ತಕ್ಕಂಥ ತಾಕತ್ತನ್ನು ತಂದುಕೊಟ್ಟಿದ್ರೆ ನೀವೇ, ನೀವೇ. ಅದಕ್ಕೆ ಪ್ರೇರಣೆ ನಮ್ಮ ರವಿಕಿಶನ್ ರೆಡ್ಡಿ, ನಮ್ಮ ಗುರುಗಳು, ನಮ್ಮ ಗುರುಗಳಿದ್ದಾರೆ. ಅವರ ಪ್ರೇರಣೆಯಲ್ಲಿ ಮುಂದಿನ ದಿನದಲ್ಲಿ KRS ಪಕ್ಷದವರು ಇತಿಹಾಸವನ್ನು ಬರೆಯೇ ಬರೆಯುತ್ತೇವೆ. ಆದ್ರಿಂದ ಹೇಳ್ತೇನೆ, ಅದೇ ಹೇಳ್ತೇನೆ, ಕರ್ನಾಟಕ ರಾಜ್ಯವನ್ನು ಆಳೇ ಆಳುತ್ತೇವೆ, ಗಾಂಧಿ ಮಾರ್ಗದಲ್ಲಿ ಚರಿತ್ರೆಯನ್ನು ಬರೆಯುತ್ತೇವೆ, ಅಂಬೇಡ್ಕರ್ ಮಾರ್ಗದಲ್ಲಿ ರಕ್ಷಿಸಿಕೊಳ್ಳುತ್ತೇವೆ. ಭಗತ್ ಸಿಂಗರ ಮಾರ್ಗ ಗೊತ್ತು, ಚೇಗುವೇರ ಕ್ರಾಂತಿ ಗೊತ್ತು, ಎಂದು ತಾಳ್ಮೆ ಕಳ್ಕೊಳ್ತೇವೆ ಅಂದೇ ಕ್ರಾಂತಿ ಎಚ್ಚರ. ಯಾಕಂದ್ರೆ KRS ಪಕ್ಷದವರು ನೀವು ಅಂದ್ಕೊಂಡಾಗೆ ಶಾಂತಿಯುತರು. KRS ಪಕ್ಷದವರು ಶಾಂತಿ ಶಾಂತಿ ಗೊತ್ತು, ಆದ್ರೆ ಅದರಲ್ಲಿ ಭಗತ್ ಸಿಂಗ್ ಮಾರ್ಗ ಗೊತ್ತಪ್ಪ, ಚೇಗುವರ ಕ್ರಾಂತಿ ಮತ್ತೆ ಗೊತ್ತು. ಯಾವಾಗ ನಾವು KRS ಪಕ್ಷದವರು ತಾಳ್ಮೆ ಕಳ್ಕೊತು, ನೇಪಾಳ ಗೊತ್ತಿರ್ಬೇಕು, ಎಲ್ಲ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ ಗೊತ್ತಿರಬೇಕು. ನೇಪಾಳ ಆಗೋದ್ರಲ್ಲಿ ಯಾವುದೇ ಹಿಂಜರಿಕೆ ಇಲ್ಲ. ಏಕೆಂದ್ರೆ ನಾವು KRS ಪಕ್ಷದ ವೀರ ಸೇನಾನಿಗಳಪ್ಪ, ತ್ಯಾಗ ಮತ್ತು ಸೇವೆಗೆ ಸಿದ್ಧರಾಗಿ ಬಂದಿರೋದು. ಆದ್ದರಿಂದ ನನ್ನೆಲ್ಲ ವೀರ ಸೇನಾನಿಗಳನ್ನು ನಮಸ್ಕಾರ ಸಲ್ಲಿಸುತ್ತೇನೆ. ಏಕೆಂದ್ರೆ ಈ ಸಮಯದಲ್ಲಿ ನನಗೆ ಇಷ್ಟು ದೊಡ್ಡ ವೇದಿಕೆಯಲ್ಲಿ ನೀವು ಮಾತಾಡಲಿಕ್ಕೆ ಕೊಟ್ಟಿರತಕ್ಕಂಥ ನನ್ನ ಎಲ್ಲ ವೀರ ಸೇನಾನಿಗಳ ನಮಸ್ಕಾರ ಸಲ್ಲಿಸ್ತಾ ಜೈ KRS.
ಜೈ KRS.
2 ನಿಮಿಷ. ಒಂದು ಭ್ರಷ್ಟರೇ,
ರಾಜಕಾರಣ ಬಿಟ್ಟೊಲಗಿ,
ನಾಡ ಪ್ರೇಮಿಗಳೇ,
ಪ್ರಾಮಾಣಿಕ ರಾಜಕಾರಣಕ್ಕೆ ಮುಂದಾಗಿ, ನಿರ್ಮಿಸೋಣ,
ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವ ಸರ್ವೋದಯ ಕಲ್ಯಾಣ ಕರ್ನಾಟಕ, ಅಂಬೇಡ್ಕರ್ ಅವರ ಸರ್ವೋದಯ ಕಲ್ಯಾಣ ಕರ್ನಾಟಕ, ರವಿ ಕೃಷ್ಣಾರೆಡ್ಡಿ ಅವರಿಗೆ, HS ಲಿಂಗೇಗೌಡರಿಗೆ ನಮಸ್ಕಾರ.
ನಿರ್ಮಿಸೋಣ, ನಿರ್ಮಿಸೋಣ, ನಿರ್ಮಿಸೋಣ.